ಆಗಸ್ಟ್ 14, 1947, ಸ್ವತಂತ್ರದ ಸರಿಯಾಗಿ ಒಂದು ದಿನದ ಮುಂಚೆ ಅಖಂಡ ಭಾರತವು ಎರಡು ದೇಶಗಳಾಗಿ ವಿಭಜನೆಗೊಂಡವು, ಭಾರತ ಹಾಗೂ ಪಾಕಿಸ್ತಾನ. ಆ ವಿಭಜನೆಯ ದೃಶ್ಯವು ಭಾರತವನ್ನು ಭಯಾನಕವಾಗಿ ಬೆಚ್ಚಿ ಬೀಳಿಸಿತ್ತು. ವಿಭಜನೆಯ ದೃಶ್ಯವು ಎಷ್ಟು ಭಯಾನಕವಾಗಿತ್ತೆಂದರೆ ಭಾರತದ ಸ್ವತಂತ್ರ ಸುವರ್ಣ ಅಧ್ಯಾಯವು ಲಕ್ಷಾಂತರ ಅಮಾಯಕ ಜನರ ರಕ್ತದಿಂದ ರಚಿಸಲಾಗಿತ್ತು. ಅದರ ಗುರುತು ಈಗಲೂ ಸಹ ಸ್ವತಂತ್ರ ಮಹಾಕಥೆಯಲ್ಲಿ ಕಪ್ಪು ಕಲೆಯಾಗಿ ಕುಂತಿದೆ. ಮುಂದಿನ ದಿನ ಆಗಸ್ಟ್ 15, 1947. ಈ ಐತಿಹಾಸಿಕ ದಿನಕ್ಕಾಗಿಯೇ ಕೋಟ್ಯಾಂತರ ಜನ ಹಂಬಲದಿಂದ ಕಾಯುತ್ತಿದ್ದರು. ದೇಶಕ್ಕೆ ಬ್ರಿಟಿಷರಿಂದ ಗುಲಾಮಗಿರಿಯೇನೋ ಮುಕ್ತಿಯಾಗಿತ್ತು. ಆದರೆ ದೇಶದಿಂದ ಹೋಗ್ತಾ ಹೋಗ್ತಾ ಬ್ರಿಟಿಷರು ಅಂಥದ್ದೊಂದು ಜ್ವಾಲೆಯನ್ನು ಉರಿಸಿ ಹೋದರು. ಅದರ ಪರಿಣಾಮ ಜ್ವಾಲೆಯ ಶಾಖ ಇಂದಿಗೂ ತಟ್ಟುತ್ತಿದೆ. ಒಂದು ಕಡೆ ಲಕ್ಷಕ್ಕೂ ಹೆಚ್ಚಿನ ಭಾರತೀಯರು ಸ್ವತಂತ್ರದ ಉತ್ಸವವನ್ನು ಆಚರಿಸಲು ದೆಹಲಿಗೆ ತಲುಪಿದ್ದರು. ಆಗ ಪ್ರಿನ್ಸಸ್ ಪಾರ್ಕ್ನಲ್ಲಿ ದೇಶದ ಪ್ರಧಾನಿಯಾದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಸ್ವತಂತ್ರ ಭಾರತದ ಮೊದಲ ಧ್ವಜವನ್ನು ಹಾರಿಸಿದರು. ಅಲ್ಲೇ ಕೋಟ್ಯಾಂತರ ಜನ ವಿಭಜನೆಯ ನೋವು ಕೂಡ ಅನುಭವಿಸುತ್ತಿದ್ದರು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮನ್ನು ಇತಿಹಾಸದ 78 ವರ್ಷಗಳ ಹಿಂದೆ ಕರ್ಕೊಂಡು ಹೋಗ್ತೀವಿ ಹಾಗೂ ತಮಗೆ ಕೆಲವು ಬೆರಗಾಗುವಂತಹ ಚಿತ್ರಗಳನ್ನು ತೋರಿಸುತ್ತೇವೆ. ಅದು ಕೊನೆಯವರೆಗೂ ನೀವು ವೀಕ್ಷಿಸಿ. ಅಖಂಡ ಭಾರತ, ಅಲ್ಲಿ ಎಲ್ಲಾ ಧರ್ಮದ ಜನರು ಕೂಡ ಒಟ್ಟಾಗಿ ಜೊತೆ ಜೊತೆಯಾಗಿರುತ್ತಿದ್ದರು. 1857ರಲ್ಲಿ ಹಿಂದೂ ಮತ್ತು ಮುಸ್ಲಿಂ ಕ್ರಾಂತಿಕಾರಿಗಳು ಜೊತೆಗೂಡಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ದರು. ಅದೇ ದೇಶದ ನಾಗರಿಕರಲ್ಲಿ ಬ್ರಿಟಿಷರು ಮುಂದಿನ 90 ವರ್ಷಗಳ ತನಕ ಒಬ್ಬರನ್ನೊಬ್ಬರಿಗೆ ಅಂತಹದ್ದೊಂದು ವಿಷ ಸೇರಿಸಿದರು. ಯಾವಾಗಲೂ ಜೊತೆ ಜೊತೆಯಾಗಿರುವ ಜನ ಸ್ವತಂತ್ರದ ದಿನದಂದು ಒಬ್ಬರನ್ನೊಬ್ಬರ ರಕ್ತದ ಹಸಿದವರಂತಾಗಿದ್ದರು. ಸ್ನೇಹಿತರೆ, ಸ್ವತಂತ್ರದ ಸಮಯದಲ್ಲಿ ದೇಶದ ವಿಭಜನೆಯಾಗುತ್ತಿತ್ತು. ಆಗ ದೇಶದಲ್ಲಿ ಮಳೆಯ ವಾತಾವರಣವಿತ್ತು. ಕೆಲವು ಪ್ರಾಂತ್ಯಗಳಲ್ಲಿ ಹರಿಯುವ ನದಿಗಳು ಓವರ್ಫ್ಲೋ ಆಗಿದ್ದವು. ಕಾರಣ ಪ್ರವಾಹ ಉಂಟಾಗಿ ರೈತರ ಫಸಲು ಹಾನಿ ಉಂಟಾಗಿತ್ತು. ದೇಶವಾಸಿಗಳಲ್ಲಿ ತಮ್ಮ ದೇಶದಲ್ಲಿರಲು ಭಯ ಕಾಡುತ್ತಿತ್ತು. ಒಂದು ಕಡೆ ಪಾಕಿಸ್ತಾನದಿಂದ ಲಕ್ಷಾಂತರ ಹಿಂದೂಗಳು ಭಾರತಕ್ಕೆ ಪಲಾಯನವಾದರೆ, ಇನ್ನೊಂದು ಕಡೆ ಭಾರತದಿಂದ ಲಕ್ಷಾಂತರ ಮುಸ್ಲಿಮರು ಪಾಕಿಸ್ತಾನಕ್ಕೆ ಓಡುತ್ತಿದ್ದರು. ಈ ಕ್ಷಣ ನೀವು ಸ್ಕ್ರೀನ್ನಲ್ಲಿ ದೆಹಲಿಯಿಂದ ಲಾಹೋರ್ಗೆ ಹೋಗುವಂತಹ ರೈಲಿನ ನಿಜವಾದ ವಿಡಿಯೋ ನೋಡಬಹುದು. ಜನರು ರೈಲಿನ ಮೇಲೆ ಕುಳಿತು ಪ್ರಯಾಣ ಮಾಡಲು ಸಿದ್ಧರಾಗಿದ್ದರು. ಯಾರಿಗೆ ರೈಲು ಸಿಗುತ್ತಿರಲಿಲ್ಲವೋ ಅವರು ಟ್ರಕ್ನಲ್ಲಿ ಕೂಡ ಹೋಗುತ್ತಿದ್ದರು. ಕೆಲವರು ಎತ್ತಿನ ಬಂಡಿಯ ಸಹಾಯದಿಂದ, ಇನ್ನು ಕೆಲವರು ಸೈಕಲ್ನಲ್ಲಿ ಉಳಿದ ಸಾಮಾನುಗಳನ್ನು ಹಾಕಿಕೊಂಡು ದೇಶದಿಂದ ಬೇರೆ ದೇಶಕ್ಕೆ ಓಡುತ್ತಿದ್ದರು. ಇಲ್ಲಿ ಒಂದು ಕಡೆ ಕೋಟ್ಯಾಂತರ ಜನರಿಗೆ ಸ್ವತಂತ್ರ ಎಂಬುದು ವರದಾನವಾಗಿದ್ದರೆ, ಇನ್ನೊಂದು ಕಡೆ ಲಕ್ಷಾಂತರ ಜನರಿಗೆ ಸ್ವತಂತ್ರ ಶಾಪವಾಗಿತ್ತು. ಏಕೆಂದರೆ ಜನರು ತಮ್ಮ ಇರುವ ಎಲ್ಲವನ್ನೂ ಬಿಟ್ಟು ಪ್ರಾಣವನ್ನು ಉಳಿಸಿಕೊಂಡು ಬೇರೆ ದೇಶಕ್ಕೆ ಓಡುವುದು ಯಾವುದೇ ಒಂದು ಕೆಟ್ಟ ಕನಸಿಗೂ ಕಡಿಮೆಯಲ್ಲ. ಹಾಗಿದ್ದರೂ ವಿಭಜನೆಯ ಕುರಿತು ಸ್ವತಂತ್ರದ ಕೆಲವು ವರ್ಷಗಳ ಮೊದಲೇ ಬರೆದಿಡಲಾಗಿತ್ತು. ಅಂದರೆ ಬ್ರಿಟಿಷರು ದೇಶವಾಸಿಗಳ ಧರ್ಮದ ಕುರಿತು ವಿಷ ತುಂಬಿದ್ದರು. ಇದರಿಂದ ಕೆಲ ಪೊಲಿಟಿಕಲ್ ಲೀಡರ್ಸ್ ಬಲದಿಂದ ಪಾರ್ಟಿಗಳನ್ನು ಕೂಡ ಸ್ಥಾಪಿಸಿಕೊಂಡಿದ್ದರು. ಉದಾಹರಣೆಗೆ ಮುಸ್ಲಿಂ ಲೀಗ್ನ ಮೊಹಮ್ಮದ್ ಅಲಿ ಜಿನ್ನಾ ಸ್ವತಂತ್ರದ ಕೆಲ ವರ್ಷಗಳ ಮೊದಲೇ ಹಠ ಹಿಡಿದಿದ್ದರು. ಏನೆಂದರೆ ಹಿಂದೂಸ್ತಾನದಲ್ಲಿನ ಮುಸ್ಲಿಮರಿಗೆ ಒಂದು ಪ್ರತ್ಯೇಕ ದೇಶ ನೀಡಬೇಕೆಂದು. ಅವರ ಈ ಹಠ ಹಿಂದೂಸ್ತಾನದಲ್ಲಿರುವ ಸಹೋದರತೆಯ ಮೇಲೆ ಏಟು ಬಿತ್ತು. ಅದರ ಗುರುತು ಈಗಲೂ ಸಹ ಸಮಾಜದಲ್ಲಿ ನಾವು ಕಾಣಬಹುದು. ನೀವೀಗ ಸ್ಕ್ರೀನ್ ಮೇಲೆ ನೋಡುತ್ತಿರುವ ಚಿತ್ರವು ಮೊಹಮ್ಮದ್ ಅಲಿ ಜಿನ್ನಾ ಅವರು ಪಾಕಿಸ್ತಾನದ ಗವರ್ನರ್ ಜನರಲ್ ಆಗುವಂತಹ ಶಪಥ ಮಾಡಿದ್ದರು. ಈ ಆಸೆಯನ್ನು ತಾವು ಕೊನೆಗೂ ಈಡೇರಿಸಿಕೊಂಡರು. ಹಾಗೂ ಅವರು ಭಾರತದಿಂದಲೇ ಒಂದು ಬೇರೆ ದೇಶವನ್ನು ಸ್ಥಾಪಿಸಿ ತದನಂತರ ಅವರು ತಮ್ಮ ನೆಚ್ಚಿನ ಅಧಿಕಾರದ ಕುರ್ಚಿ ಮೇಲೆ ಕುಳಿತುಕೊಂಡರು. ಹಾಗಿದ್ದರೂ ಕೂಡ ದೇಶದ ವಿಭಜನೆಯನ್ನು ತಡೆಯಲು ಮಹಾತ್ಮ ಗಾಂಧಿ, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಹಾಗೂ ಪಂಡಿತ್ ಜವಾಹರ್ಲಾಲ್ ನೆಹರೂರಂತಹ ದಿಗ್ಗಜ ನಾಯಕರು ಮೊಹಮ್ಮದ್ ಅಲಿ ಜಿನ್ನಾ ಅವರನ್ನು ದೇಶದ ಮೊದಲ ಪ್ರಧಾನಿಯಾಗುವಂತಹ ಪಟ್ಟ ನೀಡಲು ಸಿದ್ಧರಿದ್ದರು. ಕೆಲ ಇತಿಹಾಸಕಾರರು ತಿಳಿಸಿರುವಂತೆ ವಿಭಜನೆಯ ನೋವಿನಿಂದ ಪಂಡಿತ್ ಜವಾಹರ್ಲಾಲ್ ನೆಹರು ಆಘಾತಕ್ಕೊಳಪಟ್ಟಿದ್ದರು. ಆಗಸ್ಟ್ 14ರ ಸಂಜೆ ಜವಾಹರ್ಲಾಲ್ ನೆಹರು ಇಂದಿರಾ ಗಾಂಧಿ ಹಾಗೂ ಪದ್ಮಾ ನಾಯ್ಡು ಅವರ ಜೊತೆಗೆ ತಮ್ಮ ಮನೆಯಲ್ಲಿ ಕುಳಿತಿದ್ದರು. ಆಗ ತಮ್ಮ ದೂರವಾಣಿಯಲ್ಲಿ ಒಂದು ಕರೆ ಬರುತ್ತದೆ. ಕರೆ ಸ್ವೀಕರಿಸಿದ ನೆಹರು ಅವರಿಗೆ ಮಾಹಿತಿ ತಿಳಿದು ಮುಖ ಕೆಂಪಾಯಿತು, ಕಣ್ಣಲ್ಲಿ ನೀರು ಹಾಗೂ ದೇಹದಲ್ಲಿ ನಡುಕ ಶುರುವಾಯಿತು. ಲಾಹೋರಿನ ಹೊಸ ಆಡಳಿತವು ಹಿಂದೂ ಹಾಗೂ ಸಿಖ್ ಜನರು ವಾಸ ಮಾಡುವಂತಹ ಪ್ರಾಂತ್ಯಗಳಲ್ಲಿ ನೀರಿನ ವ್ಯವಸ್ಥೆ ಕಡಿತ ಮಾಡಿತ್ತು. ಅದರಿಂದ ಜನ ನೀರಿಗಾಗಿ ಪರದಾಡುತ್ತಿದ್ದರು. ನೀರಿಗಾಗಿ ಹೊರಬಂದ ಜನರಿಗೆ ಅದೇ ಕ್ಷಣದಲ್ಲಿ ಸಾಯಿಸಲಾಗುತ್ತಿತ್ತು. ಇಲ್ಲಿಂದ ಶುರುವಾದಂತಹ ಈ ದಂಗೆಯು ನೋಡ ನೋಡುತ್ತಾ ಪೂರ್ತಿಯಾಗಿ ಭಾರತ ಹಾಗೂ ಪಾಕಿಸ್ತಾನದೆಲ್ಲೆಡೆ ಹಬ್ಬಿತ್ತು. ಜನರು ಕೊಲ್ಲಲು ಹಾಗೂ ಸಾಯಲು ಉತ್ಸುಕರಾಗಿದ್ದರು. ತಮ್ಮನ್ನು ತಾವೇ ಸಮಾಧಾನಿಸಿಕೊಂಡ ನೆಹರು ಆಗಸ್ಟ್ 14ರ ರಾತ್ರಿ 11:55ಕ್ಕೆ ಸಂಸತ್ತಿನ ಸೆಂಟ್ರಲ್ ಹಾಲ್ನಲ್ಲಿ ಭಾಷಣ ಶುರು ಮಾಡಿದರು. ನಾವು ವಾಗ್ದಾನ ಮಾಡಿದ್ದೆವು, ಈಗ ವಾಗ್ದಾನ ಈಡೇರಿಸುವ ಸಮಯ ಬಂದಿದೆ. ಬಹುಶಃ ಸಾಧ್ಯವಾದಷ್ಟರ ಮಟ್ಟಿಗೆ ಈಡೇರಿಸಬೇಕೆಂದು ನೆಹರು ಭಾಷಣದಲ್ಲಿ ಹೇಳಿದರು. ಟ್ರಸ್ಟ್ ವಿತ್ ಡೆಸ್ಟಿನಿ ಹೆಸರಿನ ಭಾಷಣವನ್ನು ಕೇಳಿದ ನಂತರ ಮಹಾತ್ಮ ಗಾಂಧೀಜಿಯವರ ಘೋಷಣೆಯನ್ನು ಹೇಳುತ್ತಾ ದೇಶದ ಜನರು ಸ್ವತಂತ್ರದ ಶಂಖ ಮೊಳಗಿಸಿದರು. ನೀವೀಗ ಸ್ಕ್ರೀನ್ನಲ್ಲಿ ಭಾರತ ಪಾಕಿಸ್ತಾನಗಳ ಅಪರೂಪದ ನಿರಾಶ್ರಿತರ ಶಿಬಿರಗಳನ್ನು ವಿಡಿಯೋದಲ್ಲಿ ಗಮನಿಸಬಹುದು. ನೋಡಿ ಹೇಗೆ ಚಿಕ್ಕ ಚಿಕ್ಕ ಮಕ್ಕಳು ನಳದ ಮುಂದೆ ಬಕೆಟ್ ನೀರು ತುಂಬಿಸಲು ಸಾಲುಗಳಲ್ಲಿ ನಿಂತಿರುವುದು. ಅದನ್ನು ತಗೊಂಡು ಸುಮಾರು ಹೊತ್ತು ನಡೆದಾಗ ಆ ನಿರಾಶ್ರಿತರ ಶಿಬಿರಕ್ಕೆ ತಲುಪುತ್ತಾರೆ. ಅಲ್ಲಿ ಇರಲು ಇವರಿಗೆ ಸರಿಯಾದ ಸೂರು ಸಹ ಇಲ್ಲ. ಇಲ್ಲಿ ಕುಳಿತುಕೊಳ್ಳಲು ಜಾಗ ಎಷ್ಟು ಕಡಿಮೆ ಇದೆ ಎಂದರೆ ಜನರು ಮೈ ಸುಡುವ ಬಿಸಿಲಿನಲ್ಲೂ ಸಹ ಬಿಸಿನೆಲದ ಮೇಲೆ ಕೂತು ಮೈ ಸುಟ್ಟುಕೊಳ್ಳುತ್ತಿದ್ದಾರೆ. ಇಲ್ಲಿರುವ ಮಕ್ಕಳಿಗೆ ಸರಿಯಾಗಿ ಉಡಲು ಬಟ್ಟೆ ಕೂಡ ಇರಲಿಲ್ಲ. 2 ದಿನದ ಮುಂಚೆಯಷ್ಟೇ ಸುಖ ಶಾಂತಿಯಿಂದ ಜೀವನ ಸಾಗಿಸುತ್ತಿದ್ದ ಈ ಪರಿವಾರಗಳು ಈಗ ವಿಧಿಗೆ ಶರಣಾಗಿವೆ. ತಮ್ಮ ಕುಟುಂಬವನ್ನು ಬದುಕಿಸಲು ಮಹಿಳೆಯರು ಕೈ ಮುಗಿದು ಊಟ ಮತ್ತು ಸಾಮಗ್ರಿಗಳನ್ನು ಅಂಗಲಾಚಿ ಕೇಳಿಕೊಳ್ಳುತ್ತಿದ್ದಾರೆ. ಮಕ್ಕಳ ಶರೀರ ತಿನ್ನಲು ಊಟವಿಲ್ಲದೆ ಅಪೌಷ್ಟಿಕವಾಗಿದೆ. ಆದರೂ ಲಕ್ಷಾಂತರ ಜನರು ತಮ್ಮ ಮನೆ ಮಠಗಳನ್ನು ಬಿಟ್ಟು ಗುರಿಯಿಲ್ಲದೆ ಮುಂದೆ ಸಾಗುತ್ತಲೇ ಇದ್ದಾರೆ.
ಈ ರೈಲಿನ ಪರಿಸ್ಥಿತಿಯನ್ನೊಮ್ಮೆ ಗಮನಿಸಿ. ಇದರಲ್ಲಿ ಜನ ಹೇಗೆ ಕಿಟಕಿಯೊಂದಿಗೆ ನೇತಾಡುತ್ತಾ ತಮ್ಮ ಜೀವವನ್ನೇ ಪಣಕ್ಕಿಡುತ್ತಿದ್ದಾರೆ. ಏಕೆಂದರೆ ಜನರು ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿಯೂ ಸಹ ಭಾರತವನ್ನು ತಲುಪುವಲ್ಲಿ ನಿರತರಾಗಿದ್ದರು. ಚಿತ್ರವು ಲಾಹೋರ್ನದ್ದಾಗಿದೆ. ಅಲ್ಲಿ ಜನರು ರೈಲು ಹಳಿಗಳ ಪಕ್ಕದಲ್ಲೇ ಕುಳಿತು ತಮಗಾಗಿ ಅಡುಗೆ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಏಕೆಂದರೆ ರೈಲು ಬಂದ ತಕ್ಷಣ ಎಷ್ಟಾಗುತ್ತೋ ಅಷ್ಟು ಬೇಗನೆ ರೈಲು ಹಿಡಿಯಬೇಕೆಂಬ ಉದ್ದೇಶದಿಂದ. ಇಲ್ಲಿ ನಿಂತಿರುವ ರೈಲಿನ ಮೇಲೆಯೂ ಹಾಗೂ ಎರಡು ಬೋಗಿಗಳ ನಡುವಿನ ಸಂದಿಯಲ್ಲಿ ಜನರು ನಿಲ್ಲಲು ಸಾಧ್ಯವಾಗದ ಜಾಗದಲ್ಲಿ ತುಂಬಿ ಹೋಗಿದ್ದರು. ಆ ಜನರ ಬಳಿ ಇದ್ದುದು ಏನೆಂದರೆ ಕೆಲ ಅಗತ್ಯ ಸಾಮಾನುಗಳನ್ನು ಬಿಟ್ಟರೆ ಅವರ ಮನದಲ್ಲಿ ಬದುಕುಳಿಯುವ ಭರವಸೆ ಅಷ್ಟೇ. ಮುಂದಿನ ಅಪರೂಪದ ವಿಡಿಯೋ ದೆಹಲಿಯ ಕುತುಬ್ ಮಿನಾರ್ದಾಗಿದೆ. 1947ರ ಸ್ವತಂತ್ರ ಸಮಯದಲ್ಲಿ ದೆಹಲಿ ಹೀಗೆ ಕಾಣಿಸುತ್ತಿತ್ತು. ಸ್ವತಂತ್ರದ ದಿನ ದೆಹಲಿಯಲ್ಲಿ ಸಂಭ್ರಮದ ವಾತಾವರಣವಿತ್ತು. ಆಗಸ್ಟ್ 16, 1947 ಕೆಂಪುಕೋಟೆಯ ಬಳಿ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ರಾಷ್ಟ್ರಧ್ವಜ ಹಾರಿಸುವುದನ್ನು ನೋಡಲು ಲಕ್ಷಾಂತರ ಜನ ಬಂದಿದ್ದರು. ಈ ಆಂಗ್ಲರು ಇಡೀ ಭಾರತವನ್ನು 250 ವರ್ಷಗಳ ಕಾಲ ಗುಲಾಮಗಿರಿ ಸರಪಳಿಯಲ್ಲಿ ಬಂಧಿಸಿಟ್ಟರೂ ಸಹ ಬ್ರಿಟಿಷರು ದೇಶವನ್ನು ತೊರೆಯುವಾಗ ಗರ್ವದಿಂದ ಯಾವುದೇ ಭಯವಿಲ್ಲದೆ ತಲೆ ಎತ್ತಿಕೊಂಡು ಪರೇಡ್ ಮತ್ತು ಮೆರವಣಿಗೆಯ ಮೂಲಕ ದೇಶವನ್ನು ತೊರೆದರು. 1947 ಮಾರ್ಚ್ ತಿಂಗಳಲ್ಲಿ ಅರ್ಲ್ ಲೂಯಿಸ್ ಮೌಂಟ್ ಬ್ಯಾಟನ್ ಹಾಗೂ ಅವರ ಹೆಂಡತಿ ಅಡ್ವಿನಾ ದೆಹಲಿಗೆ ಬಂದಿದ್ದರು. ಆಗ ಅವರಿಗಾಗಿ ಭವ್ಯವಾದ ಪರೇಡ್ ಭಾರತದಲ್ಲಿ ನಡೆಸಲಾಗಿತ್ತು. ಇದರ ಬಳಿಕ ಮುಂಬರುವ ತಿಂಗಳಲ್ಲಿ ಜವಾಹರ್ಲಾಲ್ ನೆಹರು ಹಾಗೂ ಮೊಹಮ್ಮದ್ ಅಲಿ ಜಿನ್ನಾರ ಹಲವು ಮೀಟಿಂಗ್ಗಳು ನಡೆದವು. ಮೌಂಟ್ ಬ್ಯಾಟನ್ ಅವರು ಆಗಸ್ಟ್ ತಿಂಗಳಲ್ಲಿ ಸ್ವತಂತ್ರ ನೀಡುವಂತಹ ಭರವಸೆ ನೀಡಿದ್ದರು ಹಾಗೂ ಈ ದೇಶವನ್ನು ಎರಡು ಭಾಗಗಳಾಗಿ ವಿಭಜಿಸಲು ನಿರ್ಣಯಿಸಲಾಗಿತ್ತು. ಇದರಲ್ಲಿ ಭಾರತಕ್ಕೆ ಶಾಂತಿಯುತವಾಗಿ ಸ್ವತಂತ್ರ ನೀಡುವುದಾಗಿತ್ತು. ಆದರೆ ಅಲ್ಲಿ ನಡೆದದ್ದು ಮೈ ನಡುಗಿಸುವಂತಹ ದೃಶ್ಯ. ಕೆಲವು ದೃಶ್ಯಗಳನ್ನು ನೋಡಿದಾಗ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತದೆ. ಜನರು ಹಸಿವಿನಿಂದ ಬಳಲಿ ಸತ್ತು ಹೋಗಿದ್ದರು. ಕೈಯಲ್ಲಿ ತಟ್ಟೆ ಹಿಡಿದು ನಿರಾಶ್ರಿತರ ಶಿಬಿರದಲ್ಲಿ ಭಾರತೀಯರು ಎರಡು ಅಗಳು ಅನ್ನಕ್ಕಾಗಿ ಉದ್ದ ಸಾಲುಗಳಲ್ಲಿ ನಿಂತಿದ್ದರು. ಈ ಕಷ್ಟಕರ ಸ್ಥಿತಿಯಲ್ಲಿ ದೇಶವನ್ನು ಮಹಾತ್ಮ ಗಾಂಧಿ, ಪಂಡಿತ್ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಹಾಗೂ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಸೇರಿದಂತೆ ಹಲವು ರಾಜಕೀಯ ನಾಯಕರು ಮುನ್ನಡೆಸಿದರು. ಆದರೂ ಅಂತಹ ಪರಿಸ್ಥಿತಿಯಿಂದ ನಮ್ಮ ಭಾರತವು ಇಂದು ಆರ್ಥಿಕತೆಯಲ್ಲಿ ಬ್ರಿಟನ್ಗಿಂತ ಹಲವು ಪಟ್ಟು ಮುಂದೆ ಇದೆ. ನಿಮಗೆ ಇದು ಕೇಳಿ ಆಶ್ಚರ್ಯವೆನಿಸಿದರೂ ಇದು ಸತ್ಯ. ಈ ವಿಭಜನೆಯಲ್ಲಿ 2 ಕೋಟಿ ಜನ ಭಾರತವನ್ನು ಬಿಟ್ಟು ತೊರೆದಿದ್ದರು ಹಾಗೂ 10ರಿಂದ 15 ಲಕ್ಷ ಮುಗ್ಧ ಜನ ಪ್ರಾಣ ಬಿಟ್ಟಿದ್ದರು. ಇಲ್ಲಿ ನಾವು ಗಮನಿಸಬೇಕಾದ ಅಂಶವೇನೆಂದರೆ ಆಂಗ್ಲರು ನಮ್ಮ ಭಾರತೀಯರಿಗೆ ಎಷ್ಟು ಹಿಂಸೆ ನೀಡಿದ್ದರೆಂದರೆ ಅದು ಭಾರತದ ಇತಿಹಾಸದಲ್ಲಿ ಕೆಂಪು ರಕ್ತದ ಅಕ್ಷರಗಳಲ್ಲಿ ಉಲ್ಲೇಖವಿದೆ. ಆದರೂ ಈ ಆಂಗ್ಲರಿಗೆ ಭಾರತೀಯರಂತೆ ಕಳುಹಿಸಲಾಯಿತು. 1948 ಆಗಸ್ಟ್ 27ರ ದಿನ ಬ್ರಿಟಿಷರ ಕೊನೆಯ ಗುಂಪೊಂದು ಭಾರತ ಬಿಟ್ಟು ಹೋಗುತ್ತಿದ್ದಾಗ ಬ್ಯಾಂಡ್ ಮತ್ತು ವಾದ್ಯಗಳ ಜೊತೆಗೆ ಬೀಳ್ಕೊಡಲಾಯಿತು. ಭಾರತೀಯರ ಸಂಸ್ಕಾರ ಹೇಗಿದೆ ಎಂದರೆ ಶತ್ರುಗಳು ಎಲ್ಲಿಯವರೆಗೂ ತೊಂದರೆ ಕೊಡುವುದಿಲ್ಲವೋ ಅಲ್ಲಿಯವರೆಗೂ ಅವರ ಜೊತೆ ಒಳ್ಳೆಯ ವ್ಯವಹಾರ ಮಾಡುತ್ತಾರೆ. ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿದ ವೀಕ್ಷಕ ಬಂಧುಗಳಿಗೆ ನಮ್ಮ ಧನ್ಯವಾದಗಳು. ಹಾಗೂ ಇಂತಹ ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ವಿಡಿಯೋಗೆ ಲೈಕ್ ಮತ್ತು ಕಾಮೆಂಟ್ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.